ಇಲ್ಲ ಅಂದ್ರೆ ಜೈಲಲ್ಲಿ ಇದ್ದಾರೆ. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ತುಂಬಾ ಆತಂಕ ಇದೆ ಇಡೀ ಕರ್ನಾಟಕಕ್ಕೆ ಇದು.
ಸರ್, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಬಾಸ್ ಇದ್ದಾರಲ್ಲ, ಚಾಲೆಂಜಿಂಗ್ ಸ್ಟಾರ್ Darshan ಅವರು ಇವತ್ತು ಒಳಗಡೆ ಇದ್ದಾರೆ. ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ ಸರ್. ನೀನು ನಂಬ್ತೀರೋ ಬಿಡ್ತೀರೋ, Darshan ಸರ್ ಒಳಗಡೆ ಹೋದ್ರಲ್ಲ, ಆ ದಿನನೇ ನಾನು ಅಡ್ಮಿಟ್ ಆಗಿದ್ದೆ. ನನಗೆ ಹುಷಾರಿರಲಿಲ್ಲ, ಓವರ್ ಗ್ಯಾಸ್ಟ್ರಿಕ್ ಆಗಿ ಒಳಗಡೆ ಹೋದೆ. ಈ ಕಡೆ ಹುಷಾರಿಲ್ಲ, ಈ ಕಡೆ ಅವ್ರು ಹಂಗಾಗಿದೆ. ಏನಪ್ಪ ಹಿಂಗಾಗೋಯ್ತು ಲೈಫು, ನಮ್ಮ ಬಾಸ್ಗೆ ಹಿಂಗಾಗೋಯ್ತಲ್ಲ, ಭಾಳ ದುಃಖ ಆಯಿತು ಸರ್ ನಮಗೆ. ಏನಕ್ಕೆ ಹೇಳ್ತೀನಿ ಅಂದರೆ, ನಮ್ಮ ಬಾಸು ನನ್ನ ಕಣ್ಣಾರೆ ಒಂದು ಹದಿನೈದು ಸಲ ಮೀಟ್ ಆಗಿದ್ದೀನಿ ನನ್ನ ಬಾಸ್ನ. ನಂದು ಫಸ್ಟ್ ಹಾಡು ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಮೊನ್ನೆ ಫೆಬ್ರವರಿಗೆ ಹೋದಾಗಲೂ ನನಗೆ ರಿಲೀಸ್ ಮಾಡಿಕೊಟ್ರು, ಓಕೆನಾ? ನಿಂತ್ಕೊಂಡಿದ್ದೀನಿ ಮೂಲೆಯಲ್ಲೆಲ್ಲೋ, ಸೆಕೆಂಡ್ ಕೊಡ್ತಾಯಿದ್ರು ಎಲ್ಲ ಫ್ಯಾನ್ಸ್ಗೆ. ನಾಲ್ಕು ಗಂಟೆಗೆ ಹೊಡ್ತೀನಿ ಅಂದರು. ಕೈ ಸ್ವಲ್ಪ ಅವ್ರಿಗೆ ನೋವು ಬಂತು. ಹಿಂಗೆ ಹಿಂದೆ ತಿರುಗಿದ್ರು ಸರ್. ನಾನು ನೋಡ್ಬಿಟ್ಟು, ಯಾಕೆ ಚಿನ್ನ ನೀನು ಅಲ್ಲಿ ನಿಂತಿದ್ಯಾ ಅಂತ ಕೈ ಹಿಡಿದು ಎಳ್ಕೊಂಡ್ರು ಅವರೇ. ಟಕ್ಕಂತ ರಿಲೀಸ್ ಮಾಡಿಕೊಟ್ರು ಸರ್. ಆ ಮನುಷ್ಯ, ನಾನು ಯಾರು ಸರ್? ಫಸ್ಟ್ ಆಫ್ ಆಲ್ ನಾನು ಯಾರು? ಪ್ರತಿ ವರ್ಷ ಅವ್ರು ಅವ್ರಿಗೆ ಒಂದೊಂದು ಹಾಡು, ಫಸ್ಟ್ ಹಾಡು ಬಂದು ಕರುನಾಡಿನ ಕರಿಯ, ಕೇಳಿದ್ದೀರ ಸಾಂಗು ನೀವು? ಗೊತ್ತಿಲ್ಲ ನನಗೆ
ಇವತ್ತಿನ ಇದ್ರಲ್ಲಿ ನಿಮ್ಮ ಬಾಸ್ ಈ ಪರಿಸ್ಥಿತಿ ನೋಡಿ ಹೇಗೆ ಅನಿಸ್ತೈತಿ ಫ್ಯಾನ್ಸು?
ಸರ್. ಅವರು ತಪ್ಪು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ನಾವಂತೂ ನೋಡಿಲ್ಲ, ಓಕೆನಾ? ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಿದೆ, ಕಾನೂನು ದೊಡ್ಡದು ಸರ್. ಕಾನೂನಿಗಿಂತ ನಾವು ದೊಡ್ಡವರಲ್ಲ, ಅರ್ಥ ಆಯ್ತಾ? ನಾವು ನೋಡಿಲ್ಲ, ಸ್ಪಾಟಲ್ಲಿ ನಾವು ಇರಲಿಲ್ಲ, ಓಕೆನಾ? ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ ಮನುಷ್ಯ. ಏನಕ್ಕೆ ಹೇಳ್ತೀನಿ ಅಂದರೆ, ಪ್ರಾಣಿ ಪಕ್ಷಿನ ಪ್ರೀತಿ ಮಾಡೋ ವ್ಯಕ್ತಿಯ ಯಪ್ಪ, ದಾನ ಧರ್ಮ ಮಾಡೋ ವ್ಯಕ್ತಿಯ ಯಪ್ಪ, ದೇವ್ರನ್ನ ಪೂಜೆ ಮಾಡೋ ವ್ಯಕ್ತಿಯ ಯಪ್ಪ ನಮ್ಮ ಬಾಸ್ Darshan ಸರ್. ಅವ್ರ ಅಭಿಮಾನಿಗಳಿದ್ದಾರಲ್ಲ ಸರ್, ಎತ್ತಿ ಮೆರೆಸ್ತಾರೆ ಅವನ್ನ, ದೇವ್ರ ಥರ ಮೆರೆಸೋದು ಅವ್ರನ್ನ. ನೀವು ಒಳಗಡೆ ಇದಾರಲ್ಲ ಇವತ್ತು, ಅವ್ರ ಆಚೆ ಬರಲಿ, ಹೆಂಗ್ ಮೆರೆಸ್ತಾರೆ ಅಂದ್ರೆ ಆ ಯಪ್ಪನ್ನ ಸರ್. ಇವಾಗ ಏನು ನೋಡ್ತಾ ಇದೀರಾ ಬಾಸ್ನ, Darshan ಸರ್ನ? ಅದಕ್ಕಿಂತ ನೂರು ಪಟ್ಟು ನೋಡ್ತೀರಾ ನೀವು. ಅಲೆ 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 ಇದೇನೋಗುತ್ತೆ ಗೊತ್ತಾ? ಆ ಅಲೆ ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ನಿಲ್ಲುತ್ತೆ. ತಿರ್ಗಾ ಅಲೆ ಏನಾಗುತ್ತೆ ಹೇಳಿ? ರಪ್ ಅಂತ ಎದ್ದೇಳುತ್ತೆ. ಅಲೆ ಬಂದು ಮನುಷ್ಯನ ಮೇಲೆ ಬಂದ್ಬಿಟ್ರೆ ಏನಾಗುತ್ತೆ? ಮನುಷ್ಯ ಸತ್ತೋಗ್ತಾನೆ ಆ ಲೆವೆಲ್ಗೆ.
ಹಾಂ, D boss.